ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
Hanakon Shri Sateri ದೇವಿಯ ನವೆಯ ವಾರ್ಷಿಕ ಉತ್ಸವ. ಕಾರವಾರ ತಾಲೂಕಿನ Hanakon ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಸಾತೇರಿ ದೇವಿ ಮಹಿಮೆ ಅಪಾರವಾದದ್ದು. ವರ್ಷದಲ್ಲಿ ಕೇವಲ 7 ದಿನ ಮಾತ್ರ ದರ್ಶನ ಭಾಗ್ಯ ಕಲ್ಪಿಸುವ ದೇವಿಯ ದೇವಸ್ಥಾನದ ಬಾಗಿಲು ಆಗಸ್ಟ್ 31ರ ರವಿವಾರ ರಾತ್ರಿ ತೆರೆದಿದ್ದು, ಸೆಪ್ಟೆಂಬರ್ 1ರಂದು ಸೋಮವಾರ ಸಂಜೆ ಕುಳಾವಿಗಳು, ಗ್ರಾಮಸ್ಥರು ತಳೆಯ ಹಾಗೂ ಅಡಕೆ ಸೇವೆಯ ಮೂಲಕ ಹರಕೆ ಸಲ್ಲಿಸಿ ದರ್ಶನ ಪಡೆಯುವ ಮೂಲಕ ಧಾರ್ಮಿಕ ಕಾರ್ಯಕ್ರಮ ಆರಂಭಗೊಂಡಿದೆ. ಸೆಪ್ಟೆಂಬರ್ 2ರಿಂದ 6ರ ಸಂಜೆ 5ರವರೆಗೆ ದೇವಿಯ ದರ್ಶನ ಸಾರ್ವಜನಿಕರು ಪಡೆಯಬಹುದಾಗಿದೆ. 358 ದಿನ ಗರ್ಭಗುಡಿಯಲ್ಲೇ ಇರುವ ಶ್ರೀ ಸಾತೇರಿ ದೇವಿಯ ದೇವಸ್ಥಾನದ ಗರ್ಭಗುಡಿಯ ಬಾಗಿಲು ದೈವಿ ಚಮತ್ಕಾರ ಎನ್ನುವಂತೆ ತಾನಾಗಿಯೇ ತೆರೆಯಲ್ಪಡುತ್ತದೆ ಎನ್ನುವ ನಂಬಿಕೆ ಇರುವ ಈ ದೇವಿಯ ಶಕ್ತಿ ಹಾಗೂ ಮಹಿಮೆ ಅನೇಕ ವಿಶಿಷ್ಟತೆಗಳಿಂದ ಕೂಡಿದೆ.
ಸಾತೇರಿ ದೇವಿ ಪ್ರಸನ್ನ. ಪ್ರತಿ ವರ್ಷದಂತೆ ಶ್ರೀ ಸಾತೇರಿ ದೇವಿ ದೇವಸ್ಥಾನದ ಬಾಗಿಲು ನಿನ್ನೆ ರಾತ್ರಿ 12 ಗಂಟೆಗೆ ಓಪನ್ ಆಗಿದೆ. ರಾತ್ರಿ ದೇವಿಗೆ ನವೆ ಅರ್ಪಿಸಿಕೊಂಡು ಇವತ್ತಿನ ಕಾರ್ಯಕ್ರಮ ನಮ್ಮದು ಅಡಿಕೆ ಕೊಡುವುದು ಹಾಗೂ ಪ್ರತಿ ಕುಳಾವಿ ಜನರಿಂದ ತಳಿ ಕೊಡುವುದು ಕಾರ್ಯಕ್ರಮ ಇವತ್ತು ಮುಗಿದಿದೆ. ನಾಳೆಯಿಂದ ಸಾರ್ವಜನಿಕರ ಸಲುವಾಗಿ ಮುಕ್ತವಾಗಿ ನಾವು ಬಿಟ್ಟಿದ್ದೇವೆ. ನಾಳೆಯಿಂದ ಉಡಿ ತುಂಬುವುದು, ಹರಕೆ ಹಾಕುವುದು ಹಾಗೂ ನಮ್ಮ ದೇವಿಗೆ ಹಾಗೆ 4 ದಿವಸ ನಾವು ಮಹಾಪ್ರಸಾದದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದು 3ನೇ ತಾರೀಕಿನಿಂದ 6ನೇ ತಾರೀಕಿನವರೆಗೆ ಮಹಾಪ್ರಸಾದ ಪ್ರಾಯೋಜಕರು ಮಹಾಪ್ರಸಾದವನ್ನು ಇಟ್ಟುಕೊಂಡಿದ್ದೇವೆ. ಇಲ್ಲಿ ಭಕ್ತ ಜನರು ಇಲ್ಲಿ ಬಂದು ದೇವಿಯ ದರ್ಶನ ಪಡೆಯಬೇಕೆಂದು ನಾವು ನಮ್ಮ ಕಮಿಟಿಯಿಂದ ನಿಮ್ಮನ್ನು ಬೇಡಿಕೊಳ್ಳುತ್ತೇವೆ. ಹಾಗೂ ಆ ದೇವಿಯ ಕೃಪೆಗೆ ಪಾತ್ರರಾಗಿರಿ ಹಾಗೂ ಬಂದು ದೇವಿಯ ಮಹಾಪ್ರಸಾದವನ್ನು ಸ್ವೀಕರಿಸಬೇಕಾಗಿ ನಾನು ನಿಮ್ಮನ್ನು ಬೇಡಿಕೊಳ್ತಾ ಇದ್ದೇನೆ.
ಐತಿಹಾಸಿಕ ಹಿನ್ನೆಲೆಯಿಂದ ಕೂಡಿದ ದೇವಿಯ ಜಾತ್ರಾ ಮಹೋತ್ಸವದ ಆಚರಣೆ ಪರಂಪರೆಗಳೆಲ್ಲ ವಿಭಿನ್ನ. Hanakon ಗ್ರಾಮದ ಗ್ರಾಮಸ್ಥರು, ಧಾರ್ಮಿಕರು ಶ್ರೀ ಸಾತೇರಿ ದೇವಿ ಸುತ್ತಮುತ್ತ ಇರುವ ದೇವ ದೇವತೆಗಳಲ್ಲಿ ಅಪಾರ ನಂಬಿಕೆಯನ್ನು ಹೊಂದಿದ್ದಾರೆ. ಸುಮಾರು 5 ದೇವಾಲಯ ಹಾಗೂ ಅದಕ್ಕೆ ಹೊಂದಿಕೊಂಡಿರುವ ಪರಿವಾರ ದೇವರ ಗುಡಿಗಳು Hanakon ಗ್ರಾಮದಲ್ಲಿದೆ. ಇಲ್ಲಿ ಶ್ರೀ ಸಾತೇರಿ ದೇವಿ ದೇವಾಲಯದ ಜೊತೆಗೆ ಗ್ರಾಮ್ ಪುರುಷ್ ರಾಮನಾಥ್, ಚಣಕಾದೇವಿ, ಮಾಳಸ ನಾರಾಯಣಿ ದೇವಾಲಯ, ಕಾಳ್ಮೋರ್, ಚಣಕ ಭಕ್ತ, ಕಠೀಂದ್ರ, ಜೈನ್ ಪುರುಷ್ ಹೀಗೆ ಸುಮಾರು 7ರಿಂದ 8 ಗುಡಿಗಳಿವೆ.
ಇಲ್ಲಿನ ಪರಿವಾರ ದೇವದೇವತೆಗಳ ದೇವಾಲಯ ಗುಡಿಗಳಲ್ಲಿ ದೇವರ ಪ್ರತ್ಯೇಕ ಆಚರಣೆಗಳು ನೆರವೇರುತ್ತದೆ. ಅದರಂತೆ ಶ್ರೀ ಸಾತೇರಿ ದೇವಿಯ ವಾರ್ಷಿಕ ಮಹೋತ್ಸವ ಬಹು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ದೇವಿಯ ಕುಳಾವಿಗಳ ಮನೆಯಲ್ಲಿ ಮದುವೆಯಾಗಿ ಬಂದ ಸುಮಂಗಲಿಯರು ಮೊದಲ ಬಾರಿಗೆ ಅಡಕೆ ಸೇವೆ ಸಲ್ಲಿಸುತ್ತಾರೆ. ಉತ್ಸವದಂದು ಮಧ್ಯಾಹ್ನ ಅನ್ನಪ್ರಸಾದ ಹಾಗೂ ಸಂಜೆ ಭಜನಾ ಕಾರ್ಯಕ್ರಮ ಜರುಗುತ್ತಿದೆ.
श्री सातेरी प्रसन्न श्री सातेरी देवीलो वार्षिक जात्रोत्सव काल मध्यरात्रीपासून स्टार्ट जालो आसा. काल रात्री 12 वाजता देवीले दरवाजो ओपन जाला आनी आजचो दिवस हो फक्त आमी कुळावी लोकां साठी राखून दवरिल्लो आसा. आज आमगेले कुळावी लोकांले तळे अडेकी आनी बाकी सगळे धार्मीक विधी जातले आनी फालेच्यान सार्वजनीक सगळे आमी उटी आनी सगळे स्विकार करतले. फाल्यां 2 तारीख ते 6 तारीख म्हणल्यार 6 तारीख 5 वाजता म्हणल्यार आमगेले ओपन आसतले सगळ्याक सार्वजनिका खातीर. आनी सकाळी 8 पासून सांजेच्या 5 म्हणल्यार आमी उटी घेतले. तेजे नंतर आमगेले हेजे पद्दती प्रमाणे ते 9:30 देवीली पुजा जातली. आनी आमी हांव अध्यक्ष आनी उपाध्यक्ष आनी कमिटीच्या वतीन तशेंच उत्सव कमिटीच्या वतीन सगळ्या लोकांक विनंती करता की सगळ्यांक येवन देवील्या आशिर्वादान ताका.
ಶ್ರೀ ಸಾತೇರಿ ದೇವಿಯ ವಾರ್ಷಿಕ ಆಚರಣೆ ಮತ್ತು ವರ್ಷದಲ್ಲಿ ಕೇವಲ 7 ದಿನ ಮಾತ್ರ ದರ್ಶನದ ಅವಕಾಶದ ಹಿಂದೆ ಪೌರಾಣಿಕ ಇತಿಹಾಸವೇ ಇದೆ. ಹಣ್ಕೋಣದ ಶ್ರೀ ಸಾತೇರಿ ಹಾಗೂ ಶ್ರೀ ಚಣಕಾದೇವಿ ಸಹೋದರಿಯರು ಈ ದೇವಿಯರು ಪ್ರತ್ಯೇಕ ಕಡೆಗಳಲ್ಲಿ ನೆಲೆಸಿ ಮನುಷ್ಯನ ರಕ್ಷಣೆಯಲ್ಲಿ ತೊಡಗಿಕೊಂಡಿದ್ದರು ಎನ್ನುವುದು ಪೌರಾಣಿಕ ನಂಬಿಕೆ. ಹಣ್ಕೋಣದಲ್ಲಿದ್ದ ಶ್ರೀ ಸಾತೇರಿ ದೇವಿ ತನ್ನ ಭಕ್ತರ ಕಷ್ಟಗಳನ್ನು ನಿವಾರಿಸಿ ಸಹಾಯ ಸಹಕಾರ ಅಗತ್ಯವಿದ್ದರೆ ಭಕ್ತರ ಸಮ್ಮುಖದಲ್ಲಿ ಪ್ರತ್ಯಕ್ಷಳಾಗಿ ಸಹಕರಿಸುತ್ತಿದ್ದಳು. ಜನರಿಗೆ ಯಾವುದೇ ಮದುವೆ ಅಥವಾ ಇನ್ನಿತರ ಸಮಾರಂಭಗಳಿಗೆ ತೆರಳುವ ವೇಳೆಗೆ ಚಿನ್ನದಾಭರಣದ ಅಗತ್ಯವಿದ್ದರೆ ದೇವಿಯೇ ಬಳಿ ಬಂದು ಭಕ್ತಿಯಿಂದ ಕೇಳಿದರೆ ಸಾಕು, ಬಂಗಾರದ ಆಭರಣಗಳು ಭಕ್ತರ ಮುಂದಿರುತ್ತಿದ್ದವು. ಆದರೆ ಅವುಗಳನ್ನು ನಿಗದಿತ ಸಮಯದ ನಂತರ ಪುನಃ ದೇವಿಗೆ ಮರಳಿಸಬೇಕಿತ್ತು. ಚಿನ್ನವನ್ನು ಮರಳಿಸದ ಪಕ್ಷದಲ್ಲಿ ಆತನ ಪೀಳಿಗೆಯು ದೇವಿಯ ಅವಕೃಪೆಗೆ ಪಾತ್ರರಾಗಬೇಕಿತ್ತು ಎನ್ನುವ ಕಥೆಗಳು ಇನ್ನೂ ಪ್ರಚಲಿತದಲ್ಲಿದೆ. ಪ್ರಸ್ತುತ ದಿನದಲ್ಲಿ ಶ್ರೀ ಸಾತೇರಿ ದೇವಿಯ ದೇವಸ್ಥಾನ ಇರುವ ಸ್ಥಳದಲ್ಲೇ ಹಿಂದೆ ನೆಲೆಸಿದ್ದಳು ದೇವಾಲಯದ ಮುಂದೆ ಇರುವ ಬಾವಿಯ ನೀರನ್ನು ಉಪಯೋಗಿಸುತ್ತಿದ್ದಳಂತೆ. ಒಮ್ಮೆ ದೇವಿ ಬಾವಿಯ ಪಕ್ಕದಲ್ಲಿ ಸ್ನಾನ ಮುಗಿಸಿ ಕೂದಲು ಬಾಚಿಕೊಳ್ಳುತ್ತಿದ್ದಳು. ಈ ವೇಳೆಗೆ ದುಷ್ಟನೊಬ್ಬ ದೇವಿಯ ಕಡೆಗೆ ವಕ್ರದೃಷ್ಟಿ ಬೀರಿ ದೇವಿಯತ್ತ ಮುನ್ನುಗ್ಗಿದ್ದನಂತೆ. ಆತನಿಂದ ರಕ್ಷಣೆ ಪಡೆಯಲು ಪಕ್ಕದಲ್ಲಿದ್ದ ಬಾವಿಯಲ್ಲಿ ಹಾರಿ ದೇವಿ ಅದೃಶ್ಯಳಾದಳು. ಇದಾದ ಕೆಲ ದಿನಗಳ ನಂತರ ಊರಿನ ಹಿರಿಯರ ವ್ಯಕ್ತಿಯೊಬ್ಬರ ಕನಸಿನಲ್ಲಿ ಕಾಣಿಸಿಕೊಂಡು ತಾನು ಅದೃಶ್ಯಳಾದ ಬಗ್ಗೆ ತಿಳಿಸಿದಳಂತೆ. ಹಾಗೂ ತಾನು ನೆಲೆಸಿದಂತಹ ಸ್ಥಳದಲ್ಲಿ ಸಣ್ಣದಾದ ಗುಡಿ ನಿರ್ಮಿಸುವ ಬೇಡಿಕೆ ಇಟ್ಟಳು. ಆ ಬಾವಿಯಲ್ಲಿ ನೋಡಿದಾಗ ದೇವಿಯ ಪಾದುಕೆ, ಹಣಿಗೆ ಕಂಡವು. ತಕ್ಷಣ ಆ ವ್ಯಕ್ತಿ ದೇವಿಗೆ ಗುಡಿ ನಿರ್ಮಿಸಿ ಪೂಜೆ ಪುನಸ್ಕಾರ ಆರಂಭಿಸಿದರು. ಆ ದೇವಿಯು ವರ್ಷಕ್ಕೆ ಒಮ್ಮೆ ಮಾತ್ರ, ಅಂದರೆ ದೇವಾಲಯದ ಬಾಗಿಲು ತೆರೆದ 7 ದಿನಗಳ ಕಾಲ ಮಾತ್ರ ತನ್ನ ದರ್ಶನ ನೀಡುವುದಾಗಿ ದೇವಿ ತಿಳಿಸಿದ್ದಳು. ಐತಿಹಾಸದ ಆ ದಿನದಿಂದ ಇಂದಿನವರೆಗೂ ವಿಶ್ವವಸು ಸಂವತ್ಸರ ಭಾದ್ರಪದ ಮಾಸ ಶುಕ್ಲ ಪಕ್ಷದಂದು ಶ್ರೀ ಸಾತೇರಿ ದೇವಿಯ ದೇವಸ್ಥಾನದ ಬಾಗಿಲು ತೆರೆದು 7 ದಿನಗಳ ಕಾಲ ಉತ್ಸವ ವಿಜೃಂಭಣೆಯಿಂದ ಜಾತ್ರೋತ್ಸವ ನಡೆಯುತ್ತಿದೆ. ವರ್ಷದಿಂದ ವರ್ಷಕ್ಕೆ ಶ್ರೀ ಸಾತೇರಿ ದೇವಿಗೆ ಹರಕೆ ಹಾಗೂ ಪೂಜೆ ಸಲ್ಲಿಸುವ ಭಕ್ತರ ಸಂಖ್ಯೆಯಲ್ಲಿ ವೃದ್ಧಿಯಾಗುತ್ತಲೇ ಇದೆ. ದೇವಿಯ ಬಳಿ ಹೇಳಿಕೊಂಡ ಸಮಸ್ಯೆಗಳು ನಿವಾರಣೆಯಾದ ಮೇಲೆ ದೇವಿಗೆ ಹರಕೆ ಸಲ್ಲಿಸುವ ವಾಡಿಕೆ ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ದೇವಿಯ ದರ್ಶನ ಪಡೆಯಲು ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಸೇರಿದಂತೆ ಇನ್ನಿತರ ಪ್ರದೇಶದಿಂದ ಭಕ್ತರು ಆಗಮಿಸುತ್ತಾರೆ.
ನಾಳೆಯಿಂದ ನಮ್ಮ ಊರಿನ ಉತ್ಸವದ ಉಡಿ ತುಂಬುವ ಕಾರ್ಯಕ್ರಮವು ಶುರುವಾಗೋದ್ರಿಂದ ಅದು ಕಂಟಿನ್ಯೂಸ್ ಆಗಿ ನೆಕ್ಸ್ಟ್ 6 ತನಕ ನಡೆಯುತ್ತೆ. ಸಾಯಂಕಾಲ ಡೈಲಿ ಭಜನಾವಳಿ ಮಂಡಳಿಯಿಂದ ಭಜನೆ ಕಾರ್ಯಕ್ರಮ ಇರುತ್ತೆ. ಆಮೇಲೆ 9 ಗಂಟೆಗೆ ಪೂಜೆಯಾಗಿ ಪ್ರಸಾದ ವಿಸರ್ಜನೆ ಆಗುತ್ತೆ. ಅದೇ ಥರ ಇದು ಕಂಟಿನ್ಯೂಸ್ ಆಗಿ ನೆಕ್ಸ್ಟ್ 6 ತನಕ ನಡೆಯುವುದರಿಂದ ಎಲ್ಲರೂ ಬಂದುಬಿಟ್ಟು 3ನೇ ತಾರೀಕಿನಿಂದ 6ನೇ ತಾರೀಕಿನ ತನಕ ಡೈಲಿ ಮಹಾಪ್ರಸಾದವು ವಿತರಣೆಯೂ ಸಹ ಇಲ್ಲಿ ನಡೆಯಲಾಗುವುದು. ಎಲ್ಲ ಭಕ್ತಿವಾದಿಗಳು ಬಂದು ಸೇವನೆ ಮಾಡಿ ತಮ್ಮ ಹರಕೆ ಬೇಡಿಕೆಯನ್ನು ಪೂರ್ಣವಾಗಿ ದೇವರ